ಬಹುಭಾಷಾ ನಟ ಪ್ರಭುದೇವ್ ಅವರ ಅಜ್ಜಿ ನಿಧನರಾಗಿದ್ದಾರೆ. ಅವರಿಗೆ ತೊಂಬತ್ತ ಏಳು ವರ್ಷ ವಯಸ್ಸಾಗಿತ್ತು. ಇನ್ನು ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಅವರು ಬಳಲ್ತಾ ಇದ್ರು. ಈಗ ವಯೋಸಹಜ ಸಾವನ್ನ ಹೊಂದಿದ್ದಾರೆ ಪ್ರಭುದೇವ್ ಅವರ ಅಜ್ಜಿ. ಇನ್ನು ಪ್ರಭುದೇವ್ ಅವರ ತಾಯಿಯವರ ಅಮ್ಮ ಪುಟ್ಟಮ್ಮಣ್ಣಿ ಅಂತ ಅವರ ಹೆಸರು. mysuru ತಾಲೂಕಿನ ದೂರ ಗ್ರಾಮದಲ್ಲಿ ಅಂತ್ಯಕ್ರಿಯೆಗೆ ಸಕಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇತ್ತ ಅಜ್ಜಿಯ ಅಂತ್ಯಕ್ರಿಯೆಗೆ ಭಾಗವಹಿಸಲು ಪ್ರಭುದೇವ್ ಹಾಗೆ ಅವರ ಸಹೋದರರು ಕೂಡ ಆಗಮಿಸಿದ್ದಾರೆ. ಪಾರ್ಥಿವ ಶರೀರದ ದರ್ಶನ ಮಾಡಲು ಚೈನ್ನೈನಿಂದ mysuru ಇಗೆ ಆಗಮಿಸಿದ್ರು. ಇನ್ನು ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿ ತೆರಳಿದ ಪ್ರಭುದೇವ್ ಕಾರಿನ ಮೂಲಕ ದೂರ ಗ್ರಾಮಕ್ಕೆ ತೆರಳಿದ ಪ್ರಭುದೇವ್ ಮತ್ತು ಅವರ ಸಹೋದರರು. ಇಂದು ದೂರ ಗ್ರಾಮದಲ್ಲಿ ಅಂತ್ಯಕ್ರಿಯೆ ಜರುಗಲಿದೆ. ವಯೋಸಹಜ ಸಾವನ್ನ ಹೊಂದಿದ ಪ್ರಭುದೇವ್ ಅವರ ಅಜ್ಜಿ ಅಂದ್ರೆ ಪ್ರಭುದೇವ್ ಅವರ ತಾಯಿಯ ಅಮ್ಮ, ಅವರ ಹೆಸರು ಪುಟ್ಟಮ್ಮಣ್ಣಿ ಅಂತ ಹೇಳಿ ತೊಂಬತ್ತ ಏಳು ವರ್ಷ ವಯಸ್ಸಾಗಿತ್ತು. ಎಸ್ ದೃಶ್ಯಾವಳಿಗಳಲ್ಲಿ ಅವರ ಫೋಟೋವನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಅವರು ಇಂದು ನಿಧನರಾಗಿದ್ದಾರೆ. ಇನ್ನು ಮೈಸೂರಿನಲ್ಲಿ ಅಂದ್ರೆ mysuru ತಾಲೂಕಿನ ದೂರ ಎಂಬ ಗ್ರಾಮದಲ್ಲಿ ಇವರ ಅಂತ್ಯಕ್ರಿಯೆ ಜರುಗಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.